ನಮಸ್ಕಾರ ಆತ್ಮೀಯರೇ, ಕಳೆದ ಸಂಚಿಕೆಯಿಂದ ನಾವು ಜಲತತ್ವ ಅಂದರೆ ನೀರನ್ನು ಬಳಸುವಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂತಹ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ವಿ. ಅಡುಗೆಯನ್ನು ಮಾಡುವಾಗ ನಾವು ಹೇಗೆ ಸಾತ್ವಿಕ ಭಾವವನ್ನು ಹೊಂದಿದರೆ ಅದು ಅಡುಗೆಯಲ್ಲಿ ಸೇರತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕಾಗಿ ಬಂದೀನಿ. ಒಮ್ಮೆ ಒಬ್ಬ ರಾಜನ ಆಸ್ಥಾನಕ್ಕೆ ಅವನನ್ನು ಭೇಟಿಯಾಗೋದಕ್ಕಾಗಿ ಒಬ್ಬರು ಋಷಿಗಳು ಬರ್ತಾರೆ. ಭೇಟಿಯ ನಂತರ ಮಹಾರಾಜ ಅವರನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ಅವರಿಗೆ ಊಟೋಪಚಾರಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ. ಊಟವನ್ನು ಮಾಡಿದ ನಂತರ ಆ ಋಷಿಗಳಲ್ಲಿ ಅಥವಾ ಆ ಸಾಧುಗಳು ಯಾರು ಬಂದಿದ್ರೋ ಅವರಲ್ಲಿ ಯಾವುದೋ ಒಂದು ರೀತಿಯ ಭಾವ ಬರುತ್ತೆ. ಯಾವತ್ತೂ ಅಂತಹ ಭಾವ ಅವರಲ್ಲಿ ಮೂಡಿರೋದಿಲ್ಲ. ಏನಂದರೆ, ಊಟವನ್ನು ಮುಗಿಸ್ತಿದ್ದ ಹಾಗೇನೆ ಅಲ್ಲಿ ಇದ್ದಂತಹ ನೀರು ಕುಡಿಯೋಕ್ಕಾಗಿ ರಾಜ ಕೊಟ್ಟಿದ್ನಲ್ಲ ಬೆಳ್ಳಿ ಲೋಟ, ಆ ಬೆಳ್ಳಿ ಲೋಟವನ್ನು ತೆಗೆದುಕೊಂಡು ನೀರು ಕುಡಿದ ನಂತರ ತಮ್ಮ ಜೋಳಿಗೆಯಲ್ಲಿ ಹಾಕೊಂಡ್ಬಿಡ್ತಾರೆ. ಅಲ್ಲಿಂದ ಹೊರಟು ಬಿಡ್ತಾರೆ. ಹೊರಟು ಎಷ್ಟೋ ದೂರವನ್ನು ತಲುಪಿದ ನಂತರ ಅವ್ರಿಗನ್ಸುತ್ತೆ, ಅರೆ ಯಾಕೆ ನಾ ಈ ಥರ ಕೆಲಸವನ್ನು ಮಾಡಿದೆ, ಆ ಬೆಳ್ಳಿ ಲೋಟವನ್ನು ನಾನು ಯಾಕೆ ಕದ್ದೆ, ನನ್ನ ಜೀವನದಲ್ಲಿ ನಾನು ಯಾವತ್ತೂ ಈ ರೀತಿ ಮಾಡಿರಲಿಲ್ಲ, ಯಾಕೆ ಈ ರೀತಿ ಆಯಿತು ಅಂತ ಅಂದ್ಕೊಂಡು ಮತ್ತೆ ಹಿಂದಿರುಗಿ ಬರ್ತಾರೆ. ಬಂದು ಆ ಅರಸನನ್ನು ಅಥವಾ ಆ ರಾಜನನ್ನು ಕೇಳ್ತಾರೆ, ಯಾರು ನಿಮ್ಮ ಈ ಅಡುಗೆ ಮನೆಯಲ್ಲಿ ಅಡುಗೆಯನ್ನು ಮಾಡುವಂಥವ್ರು ಯಾರು, ಅಡುಗೆಯವರು ಯಾರು ಅಂತ ಕೇಳ್ತಾರೆ. ಆಗ ರಾಜ ಒಂದು ಕಥೆಯನ್ನು ಹೇಳ್ತಾನೆ, ಆ ವ್ಯಕ್ತಿಯ ಹಿಂದಿನ ಕಥೆಯನ್ನು ಹೇಳ್ತಾನೆ. ಆತ ಒಬ್ಬ ಕಳ್ಳ ಆಗಿದ್ದ ಈ ಮೊದಲು, ಅವನೀಗ ಬರಿ ಪರಿವರ್ತನೆ ಆಗಿದ್ದಾನೆ, ಬದಲಾವಣೆ ಆಗಿದ್ದಾನೆ, ಹಾಗಾಗಿ ಅವನನ್ನು ನಾನು ಇಲ್ಲಿ ಅಡುಗೆ ಕೆಲಸಕ್ಕಾಗಿ ನೇಮಿಸ್ಕೊಂಡಿದ್ದೀನಿ ಅಂತ ಹೇಳಿದಾಗ ಅವನಿಗೆ ಗೊತ್ತಾಗತ್ತೆ, ಆ ಸಾಧುಗಳಿಗೆ ಗೊತ್ತಾಗತ್ತೆ, ಬಹುಶಃ ಆ ವ್ಯಕ್ತಿಯಲ್ಲಿದ್ದಂತಹ ತಾಮಸ ಗುಣ ತನಗೂ ಕೂಡ ಅದು ರವಾನೆಯಾಗಿದೆ, ಆತನ ಅಡಿಗೆಯಲ್ಲಿ ಅದು ಸೇರಿರಬಹುದು, ಅದರಿಂದಾಗಿ ಅದು ನನ್ನನ್ನು ತಲುಪಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾರೆ. ಒಬ್ಬ ಸಾತ್ವಿಕ ಸ್ವಭಾವದ ಋಷಿಮುನಿಯಲ್ಲಿ ಅಥವಾ ಸಾಧುವಿನಲ್ಲಿ ಇಷ್ಟೆಲ್ಲ ಬದಲಾವಣೆಯನ್ನು ಒಂದು ಅಡುಗೆ ತರಬಹುದು ಅನ್ನೋದಾದರೆ, ಆತ್ಮೀಯರೇ ಆಲೋಚಿಸಿ, ನಾವು ಹೊರಗಡೆ ಊಟ ಮಾಡಿ ಬಂದ ನಂತರ ನಮ್ಮ ದೇಹದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಏರುಪೇರಾಗ್ತಿದೆ ಅಂತ ಅಂದಾಗ ಅದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಹಾಗಾಗಿನೇ ಮನೆ ಊಟ ಆಗಬೇಕು, ಮನೆಯಲ್ಲಿ ಯಾರು ಪ್ರೀತಿಯಿಂದ ಅಡುಗೆಯನ್ನು ಮಾಡಿ ಬಡಿಸ್ತಾರೋ ಅದು ಇಲ್ಲಿ ಮುಖ್ಯ ಆಗತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಕಥೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ವಿಚಾರದ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.